ಈಗ ಅವಿನಾಶ್ ಅಂತ ನಮಗೆ ಗೊತ್ತಾಗಿದ್ದೆ ಒಂದು ಜನರಿಗೆ, ಅಂದರೆ ನೀವು ಮಾಡೆಲ್ ಆಗಿದ್ರಿ, ಸ್ಪೋರ್ಟ್ಸ್ ಮ್ಯಾನ್ ಹೌದು, ನಟರು ಕೂಡ ಹೌದು. ಆದರೆ ನೀವು ಒಬ್ರು ಇದ್ದೀರಿ ಈ ಥರ ನಮ್ಮ ಇಂಡಸ್ಟ್ರಿಯಲ್ಲಿ ಅಂತ ಬಿಗ್ ಬಾಸ್ ಮನೆಗೆ ಬಂದ ಬಳಿಕನೇ ಎಲ್ಲ ಕನ್ನಡಿಗರಿಗೂ ಕೂಡ ಗೊತ್ತಾಗಿದ್ದು. ಸೊ ನಿಜಕ್ಕೂ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ ನೀವು ಯಾರು, ಎಲ್ಲಿಂದ ಬಂದ್ರಿ, ಏನು ಮಾಡ್ತಿದ್ರಿ ಬೆಂಗಳೂರಿನಲ್ಲಿ ಅಂತ ಹೇಳಿ ನಿಮ್ಮ ಬಗ್ಗೆ ಹೇಳೋದಾದರೆ.
ಆ್ಯಕ್ಚುಲಿ ಒಳ್ಳೆ ಕ್ವಶನ್. ಆ್ಯಕ್ಚುಲಿ ಹೌದು, ನಾನು I think few years back ಮಾಡಿದಂಥ ಪವರ್ ಸ್ಟಾರ್ ಅಪ್ಪು ಸರ ಫಿಲಮಲ್ಲಿ ಮಾಡಿದಂಥ ಬಬ್ಲುನೇ ನಾನು. ಸೊ ಆವಾಗ ಬಬ್ಲು ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಬ್ಲು ನಾನು ಎಲ್ಲಿಗೆ ಹೋದರೆ ಆವಾಗ ಒಂದು 2015-16ನಲ್ಲಿ ಇದ್ದಂಥ film. So already 4-5-7 years ಆಯಿತು, ಇವಾಗ 7-8 ಇಯರ್ಸ್ ಆಯಿತು. ಸೊ ಅಪ್ಪು ಸರ್ ಜೊತೆ ಆವಾಗ ಮಾಡಿದಂಥ ಬಬ್ಲು ಎಲ್ಲೋದ ಅಂತ ಇವಾಗ ಕೆಲವರು ಕೇಳ್ತಾ ಇದ್ದಾರೆ, ಬಬ್ಲು ಮತ್ತು ಎಲ್ಲೋದ್ರು, ಬಬ್ಲು ಅವಿನಾಶ್ ಅಂತ ಗೊತ್ತೇ ಇರಲಿಲ್ಲ ನಮಗೆ ಅಂತ. ಸೊ ಅಪ್ಪು ಸರ್ ಜೊತೆ ಸಿಕ್ಕಿದಂಥ ಆಪರ್ಚುನಿಟಿ ಪವರ್ ಸ್ಟಾರಲ್ಲಿ. ಆಮೇಲೆ ನನಗೆ ಒಂದಷ್ಟು ತುಳು ಫಿಲಮ್ಸ್, ಕರಾವಳಿ ಕಡೆ ನನಗೆ ಒಂದು ಫಿಲಮ್ ಲೀಡ್ ರೋಲಲ್ಲಿ ಆಪರ್ಚುನಿಟಿ ಬಂತು. ಸೊ ಅದನ್ನ ನಾನು ಮಾಡ್ಕೊಂಡು ಬಂದೆ. ಅದ್ರ ಜೊತೆಗೆ ಧನಂಜಯ್ ಸರ್ ಜೊತೆ ಬದ್ಮಾಶ್ ಅಂತ ಒಂದು ಫಿಲಮ್ ಬಂತು, ಧನಂಜಯ್ ಬಾಯಿ ನಮ್ಮ ಫ್ರೆಂಡ್ ಅವರು. ಸೊ ಅವ್ರ ಜೊತೆ ಅಲ್ಲಿ ಒಂದು ಅಗೇನ್ ನೆಗೆಟಿವ್ ರೋಲ್ ಶೇಡಲ್ಲಿ ಬಂದೆ. ಸೊ ಅದೆಲ್ಲ ಮುಗಿಸ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನನಗೆ ಕೋವಿಡ್, ಪ್ರೀ ಕೋವಿಡಲ್ಲಿ ಕೆಲವೊಂದು ಹೆಲ್ತ್ ಇಶ್ಯೂಸ್ ಆಗುತ್ತೆ, ಕೆಲವೊಂದು ಪರ್ಸ್ನಲ್ ಇಶ್ಯೂಸ್ ಆಗುತ್ತೆ. ಸೊ ನಾನು ಇಂಡಸ್ಟ್ರಿಯಿಂದ ಸ್ವಲ್ಪ ಬ್ರೇಕ್ ತೊಗೋಬೇಕು ಅನ್ನೋ ಒಂದು ಪರಿಸ್ಥಿತಿ ಆಗಿಬಿಡತ್ತೆ. ನನ್ನ ಇಂಟೆನ್ಷನಲ್ಲ, ಬೈ ಫೋರ್ಸ್ ಅದು ಆಗಿಬಿಡತ್ತೆ. ಸೊ ನಾನು ಹೆಲ್ತ್ ಇಶ್ಯೂಯಿಂದ ಸ್ವಲ್ಪ ರಿಕವರ್ ಆಗ್ತಾ ಇರ್ತೀನಿ. ಕೋವಿಡು ಬಂದುಬಿಡುತ್ತೆ ಆ ಟೈಮ್ಗೆ. ಆ ನಂತರ ರಿಕವರ್ ಆಗೋದೇ ಒಂದು ದೊಡ್ಡ ಕಷ್ಟ ಆಗಿತ್ತು. ಯಾಕಂದರೆ ಹೆಲ್ತ್ ಇಶ್ಯೂಸು ಪ್ಲಸ್ ಕೆಲವೊಂದು ಪರ್ಸ್ನಲ್ ಇಶ್ಯೂಸ್ ಇದ್ದಿದ್ದರಿಂದ ಇವಾಗ ಡಿಸೈಡ್ ಮಾಡಬೇಕು, ಇನ್ನು ಇಂಡಸ್ಟ್ರಿ ಕಂಟಿನ್ಯೂ ಮಾಡಬೇಕಾ ಆ್ಯಕ್ಟರ್ ಆಗಿ, ಮಾಡೆಲ್ ಆಗಿ, ಅಥವಾ ಈವನ್ ಸ್ಪೋರ್ಟ್ಸ್ ಪರ್ಸನ್ ಆಗಿ, ಅಥವಾ ಕಾರ್ಪೊರೇಟ್ ಜಾಯ್ನ್ ಆಗಬೇಕು ಅನ್ನೋ ಒಂದು ಡೆಸಿಷನ್ ಬರಬೇಕಾಗಿತ್ತು. ಸೊ ಆ ಪಾಯಿಂಟಲ್ಲಿ ನಾನು ಎಲ್ಲರೂ ಹೇಳಿದ್ರು ಬೇಡ, ಅಂದರೆ ಇಷ್ಟೊಂದು ಕಷ್ಟ ಆಯಿತು ಓವರ್ ಆಲ್ ಅಂತ. ಅಪ್ಪು ಸರ್ ಜೊತೆ ಅಪ್ಪು ಸರ್ನು ಕಲ್ಕೊಂಡ್ಬಿಟ್ವಿ ಆ ಟೈಮ್ಗೆ. ತುಂಬ ನೋವಾಗ್ತಾಯಿತ್ತು ಇನ್ನೂ ಇಂಡಸ್ಟ್ರಿಯಲ್ಲಿದ್ದು, ಅಂದರೆ ಅವ್ರನ್ನ ಐಡಲ್ ಆಗಿ ನೋಡಿದವನು ಏನು ಮಾಡೋಣ, ಯಾಕಂದರೆ ನನಗೆ ಯಾವುದೇ ಅಪ್ರೋಚ್ ಸಿಗ್ತಾ ಇರಲಿಲ್ಲ ಆ ಟೈಮ್ಗೆ. ಯಾಕಂದರೆ ತುಂಬ ಬ್ರೇಕ್ ಆಗೋಯ್ತು ಆ ಬಬ್ಲು ಮೂವಿ ಮಾಡಿ, ಕೆಲವೊಂದು ಮೂವಿ ಮಾಡು ಬ್ರೇಕ್ ಆಗೋಗ್ಬಿಡ್ತು. ಸೊ ಎಲ್ಲರೂ ಹೇಳಿದ್ರು, ಆಲ್ಮೋಸ್ಟ್ ಎಲ್ಲರೂ ಅಂದ್ಕೊಂಡಿದ್ರು ನಾನು ಅಲ್ಲಿ I think quits ಹೇಳ್ಬಿಟ್ಟು ಮೇ ಬಿ ಫಾರಿನ್ಗೆ ಹೋಗ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನ, ಮೇ ಬಿ ಮಿಡ್ಲ್ ಈಸ್ಟ್, ದುಬೈಯಲ್ಲಿ. ಯಾಕಂದರೆ ಎಜುಕೇಷನ್ ಚೆನ್ನಾಗಿತ್ತು ನಂದು, BHRD ಮಾಡಿದ್ದೀನಿ, MBA ಕೂಡ ಮಾಡಿದ್ದೀನಿ. ಸೊ ಲ್ಯಾಂಗ್ವೇಜ್ ಕೂಡ ಚೆನ್ನಾಗಿತ್ತು. ಕಾರ್ಪೊರೇಟಲ್ಲಿ ಕೆಲವೊಂದು ವರ್ಷ ವರ್ಕ್ ಕೂಡ ಮಾಡಿದ್ದೀನಿ. ಆಪರ್ಚುನಿಟೀಸ್ ಕೂಡ ಇತ್ತು, ಆಪರ್ಚುನಿಟೀಸ್ ಬಂತು, ನಿಮಗೆ ಈ ಕಂಪ್ನಿಯಲ್ಲಿ ಕೊಡ್ತೀವಿ ಅಂತ ದುಬೈಯಲ್ಲಿ ಒಂದೆರಡು ಗೊತ್ತಿದ್ದವ್ರು ಹೇಳಿದ್ರು. ಬಟ್ ನನಗೆ ಒಂದೇ ಇದ್ದಿದ್ದು ಮ್ಯಾಮ್, ಲೈಕ್ ಲೈಫಲ್ಲಿ ಆಪರ್ಚುನಿಟಿ ಅಥವಾ ಲೈಫಲ್ಲಿ ನಿನ್ಗೆ ಏನು ಸಾಧಿಸ್ಬೇಕು ಅದಕ್ಕೆ ಇರೋದು ಒಂದೇ ಒಂದು ಚಾನ್ಸ್ ಏನಂದರೆ not to give up. ಯಾವಾಗ ಗಿವ್ ಅಪ್ ಮಾಡಿ ಬಿಡ್ತೀಯ, ಇನ್ನೊಮ್ಮೆ ಅದು ಬರೋದು ತುಂಬ ಕಷ್ಟ, ಟೈಮ್ ಕೂಡ ಸಿಗಲ್ಲ. ಸೊ ಒಂದು ರಾತ್ರಿ ನಾನು ಯೋಚನೆ ಮಾಡಿದೆ, ಲೈಕ್ ಇಲ್ಲ, ಏನಾದ್ರೂ ತೊಂದರೆ ಇಲ್ಲ, ಫೈಟ್ ಟಿಲ್ the finish ಅನ್ನು ಮಾಡ್ತೀನಿ ನಾನು. ಫಿನಿಶ್ ಥರ ಫಿನಿಶ್ ಇನ್ನೂ ಆಗಿಲ್ಲ. ಫಿನಿಶ್ ಟೈಮ್ ಥರ ಫೈಟ್ ಟೈಮ್ ಹೊತ್ತಿಗೆ ನಾನು ಫೈಟ್ ಮಾಡಿದ್ರೆ ನೋಡೋಣ, ಆಮೇಲೆ ಬೇಕಾದರೆ ನೋಡೋಣ ಅಂತ. ಫಿನಿಶ್ ಅಂದರೆ ಏನು ಅಂತ ಕೇಳಿದ್ರು. ಫಿನಿಶ್ ಅಂದರೆ ನಾನು ಟಿಲ್ the last breath ಅಂತ ಹೇಳಿದೆ. ಕೆಲವರು ಫಿನಿಶ್ ಅಂದರೆ ಒಂದು ವರ್ಷನ, 2 ವರ್ಷನ, ಟಿಲ್ the last breath ಅಂತ ಹೇಳಿದೆ, ಫೈಟ್ ಮಾಡ್ತೀನಿ ಅಂತ. ಸೊ ಅಲ್ಲಿಂದ ಫೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು not easy again. ಒಂದು ತುಳು ಫಿಲಮ್ಸು ಬರ್ತಾ ಇಲ್ಲ. ಯಾಕಂದರೆ ಎಲ್ಲರೂ ಇವಾಗ ನಿನ್ನೆನೂ ಹೇಳ್ತಾ ಇದ್ದೆ ನಾನು, ಎಲ್ಲರೂ ನನ್ನ ಅಗ್ರೆಸಿವ್ ಇದರಲ್ಲಿ ನೋಡ್ತಾ ಇದ್ದಾರೆ. ಟು ಬಿ ವೆರಿ ಆನೆಸ್ಟ್, ನಾನು ಮಾಡಿದಂಥ ಎರಡು film action based film, comedy based ಅಥವಾ ಫನ್ ಬೇಸ್ಡ್ ಇಲ್ಲ. ಇವಾಗ ಎಲ್ಲರೂ ಇಲ್ಲಿ ನನಗೆ ಕರ್ನಾಟಕದಲ್ಲಿ ಫನ್ ಬೇಸ್ಡ್ ಪರ್ಸನ್ ಅಂತ ನೋಡ್ತಾ ಇದ್ದಾರೆ, which is a very different side of me. So ಕರಾವಳಿಯಲ್ಲೂ opportunities ಬರ್ತಾ ಇಲ್ಲ, ಟು ಬಿ ವೆರಿ ಹಾನೆಸ್ಟ್. ತುಂಬ ಕಷ್ಟಪಟ್ಟು ಏನೋ ಮೋತಾಯಿ ಸ್ಟಾರ್ಟ್ ಮಾಡಿದೆ, ಈ ಸ್ಕಿಲ್ಲನ್ನು ಡೆವಲಪ್ ಮಾಡೋಣ ಅಂತ. ಅದನ್ನ ತುಂಬ ಡೆವಲಪ್ ಮಾಡಿದೆ ಕಿಕ್ ಬಾಕ್ಸಿಂಗಲ್ಲಿ. ಅದರಿಂದ ಏನಾದರೂ ಮೇ ಬಿ ರಿಯಾಲಿಟಿ ಶೋಸ್, ಅದೇ ನಾನು ನೋಡ್ತಾ ಇದ್ದೆ, ರಿಯಾಲಿಟಿ ಶೋಸ ಅಥವಾ ಕಾಂಪಿಟೇಷನ್ಸ್ ಮಾಡಿದೆ ಕಿಕ್ ಬಾಕ್ಸಿಂಗಲ್ಲಿ. ಅದ್ರ ಜೊತೆಗೆ ಸ್ವಲ್ಪ ಡ್ಯಾನ್ಸು, ಆ್ಯಕ್ಟಿಂಗು, ಆ್ಯಕ್ಟಿಂಗ್ ಕ್ಲಾಸಸ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀನಾಸಮ್ ಇಂದ ಕಲ್ತವರು ನಮ್ಮ ಪ್ರೊಫೆಸರ್ಸ್ ಇಬ್ಬರು ಇದ್ದಾರೆ ಮಂಗಳೂರಲ್ಲಿ, ಅವ್ರ ಜೊತೆ ಕೂತ್ಕೊಂಡು ಅವ್ರು ಡೈಲಿ ಅವ್ರ ಹತ್ರ ಹೋಗ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡಿದೆ. ಅಂದರೆ ಆ್ಯಕ್ಟರ್ ಆಗಬೇಕಾದ್ರೆ ಅದರ ಒಂದು ಕಲೆನೂ ಕಲಿಬೇಕಾಗತ್ತೆ, ಸರಸ್ವತಿ ಒಳಿಬೇಕಾಗತ್ತೆ. ಸುಮ್ಮನೆ ಏನೋ ಲುಕ್ಸ್ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಸೊ ತುಂಬ ಕಷ್ಟಪಟ್ಟೆ ಅಲ್ಲೆಲ್ಲ. ಬಟ್ ಆಪರ್ಚುನಿಟೀಸ್ ಎಲ್ಲೂ ಬರ್ತಾ ಇರಲಿಲ್ಲ. ಆಲ್ಬಮ್ಸು ಅದು ಇದು ಬರ್ತಾಯಿತ್ತು. ಬಟ್ ಏನೋ ಗೊತ್ತಿಲ್ಲ, 2023 ಆಲ್ಮೋಸ್ಟ್ ಕೆಲವರು ಹೇಳಕ್ಕೆ ಈವನ್ ಆಲ್ಮೋಸ್ಟ್ ಗಿವ್ ಅಪ್ ಮಾಡಿದರು ಎಲ್ಲರೂ. ಫ್ಯಾಮಿಲಿಯಲ್ಲೂ ಆಲ್ಮೋಸ್ಟ್ ಗಿವ್ ಅಪ್ ಮಾಡುವಂಥ ಪರಿಸ್ಥಿತಿ ಬಂದುಬಿಡ್ತು. ಇನ್ನೂ ಏನೂ ಆಗಲ್ಲ, ಅವನಿಗೇನು ನಾವು ಏನೇ ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ, ಬಿಟ್ಬಿಡ್ತೀವಿ ಅನ್ನೋ ಪರಿಸ್ಥಿತಿ ಬಂದುಬಿಡ್ತು. ಅವಿನಾಶ್ಗೆ ಏನು ಹೇಳಿದ್ರು ಇನ್ನು ಪ್ರಯೋಜನ ಇಲ್ಲ, ಅವನು ಒಂದು ಆ ಇದರಿಂದ ಹೊರಗಡೆನೇ ಬರ್ತಾ ಇಲ್ಲ ಅಂತ. ಬಟ್ ಆ ಟೈಮ್ಗೆ ನೀವು ಹೇಳ್ತಾರಲ್ಲ, when there is light at the end of the tunnel ಅಂತ ಹೇಳ್ತಾರೆ. ಆ ಟನಲಲ್ಲಿ ಎಂಡ್ ಅಂತ ಇದ್ದಾಗ ಬಂದಿದ್ದೇ ಬಿಗ್ ಬಾಸ್. ಸೊ ಆ ಬಿಗ್ ಬಾಸ್ ಏನು ಬಂತು, ಆವಾಗಲೇ ನಾನು ಅಂದ್ಕೊಂಡೆ, ಲೈಕ್ ಇದು ನನ್ನ ಲೈಫ್ ಚೇಂಜಿಂಗ್ ಅಪರ್ಚುನಿಟಿ ಆಗ್ಬೋದು, ಚೆನ್ನಾಗಿ ಆಡಬೇಕು. ಬಟ್ ನನ್ನ ವ್ಯಕ್ತಿತ್ವನ ಚೆನ್ನಾಗಿ ಆಡಬೇಕಂತ, ನನ್ನ ವ್ಯಕ್ತಿತ್ವನ ಎಲ್ಲೂ ಬಿಟ್ಕೊಡದೆ ಚೆನ್ನಾಗಿ ಆಡಬೇಕು ಅಂತ. ಸೊ here I am. ಜನರ ಪ್ರೀತಿ ಸಿಗ್ತಾ ಇದೆ. 4 ವಾರ ಇನ್ನೂ ಆಡಬೇಕಾಗಿತ್ತು ಅಪರ್ಚುನಿಟಿ ಇದ್ದಿದ್ದರೆ. ಬಟ್ ಜನರ ಪ್ರೀತಿ ಸಿಗ್ತಾ ಇದೆ. ಕರ್ನಾಟಕ ಜನರು ಇವಾಗ ಅವಿನಾಶ್, ಅವಿ ಅಂತ ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ. ಅವಿನಾಶು ಕರಿಯಲ್ಲ, ಅವಿ ಅಂದರೆ ತೀರಾ ಕ್ಲೋಸ್, ನಾನು ತೀರಾ ಕ್ಲೋಸ್ ಫ್ರೆಂಡ್ಸ್, ನನ್ನ ಫ್ಯಾಮಿಲಿಯವ್ರು ಕರಿಯೋರು. ಸೊ ಈ ಥರ ಫ್ಯಾಮಿಲಿ ಥರ ಆಗೋಗ್ಬಿಟ್ಟಿದೆ ನನಗೆ ಎಲ್ಲರೂ ಈಗ ಕರಿಬೇಕಾದ್ರೆ. ಸೊ ಫಸ್ಟಿಗೆ ದೇವರಿಗೆ, ನನ್ನ ತಾಯಿ ತಂದೆ ನನ್ನ ಮೇಲೆ ಇಟ್ಟಂಥ ಈ ನಂಬಿಕೆಗೆ ಇಲ್ಲಿ ಬರೋದಕ್ಕೆ ಎಲ್ಲ ಜನರಿಗೆ thanks ಹೇಳ್ತೇನೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.